ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಏನು? ಸ್ಕಾಂದ ಪುರಾಣದಲ್ಲಿ ಈ ವ್ರತಾಚರಣೆ ಹೇಳಲ್ಪಟ್ಟಿದ್ದೆ. ಆಷಾಢ ಕೃಷ್ಣ ಅಮಾವಾಸ್ಯೆಯ ದಿನ ಕನ್ಯೆಯರು ಸುಮಂಗಲಿಯರು ಬೆಳಗಿನ ಜಾವ 6 ಗಂಟೆಗೆ ಅಭ್ಯಂಜನ ಸ್ನಾನ ಅಂದರೆ ಮಂಗಳ ಸ್ನಾನ ಮಾಡಿ ಪೂಜಾಗೃಹವನ್ನು ರಂಗವಲ್ಲಾದಿಗಳಿಂದ ಅಲಂಕರಿಸಿಕೊಂಡು ಸರ್ವತೋಭದ್ರವಾದ ಮಂಟಪವನ್ನು ನಿರ್ಮಿಸಿ ಬೆಳ್ಳಿ, ತಾಮ್ರ, ಹಿತ್ತಾಳೆ ಅಥವಾ ಮಣ್ಣಿನ ಹಣತೆ ಅಥವಾ ತಟ್ಟೆಯಲ್ಲಿ ಅಕ್ಕಿ ಧಾನ್ಯವನ್ನು ರಾಶಿಯಾಗಿ ಹರಡಿ ಧಾನ್ಯದ ಮೇಲೆ ತಂಬಿಟ್ಟು ದೀಪ ಅಥವಾ ಮಣ್ಣಿನ ದೀಪ ಅಥವಾ ಹಿತ್ತಾಳೆ ದೀಪ ಅಥವಾ ಬೆಳ್ಳಿಯ ದೀಪ ಇವುಗಳಲ್ಲಿ ಯಾವುದಾದರೂ 2 ದೀಪದಿಂದ ಉರಿಯುತ್ತಿರುವ ಜ್ಯೋತಿ ಸ್ತಂಭವನ್ನು ಇಟ್ಟು ಶಿವಪಾರ್ವತಿ ದೇವಿಯನ್ನು ಆವಾಹನೆ ಮಾಡಿ ಹೂವು ಪತ್ರೆ, ಈ ಒಂದು ಹೂವು ಪತ್ರೆಯಿಂದ ಮೂರೆಳೆ ದಾರದಿಂದ ಕಟ್ಟಿ ದೀಪಗಳಿಗೆ 3 ಸುತ್ತು ಸುತ್ತಿಸಿ ಮುಡಿಯನ್ನು ಹಾಕಬೇಕು. ಮನೆಯಲ್ಲಿರುವ ಎಲ್ಲ ಪುರುಷರಿಗೆ ಭೀಮನ ಬಲ, ಶಕ್ತಿ, ಆಯುಷ್ಯು ಬರಲೆಂದು ಪೂಜಿಸಬೇಕು. ಈ ವ್ರತಕ್ಕೆ ಪತಿ ಸಂಜೀವಿನಿ ವ್ರತವೆಂದೂ ಸಹ ಕರೆಯಲ್ಪಡೋದು. ಇದು ಕನ್ಯೆಯರಿಗೆ ಮತ್ತು ಸುಮಂಗಲಿಯರಿಗೆ ಸೌಭಾಗ್ಯದಾಯಕ ವ್ರತವಾಗಿದೆ. ಈ ರೀತಿ ಆಚರಿಸುವ ಪೂಜೆಗೆ ಜ್ಯೋತಿರ್ಭೀಮೇಶ್ವರ ವ್ರತ ಎನ್ನಲಾಗುವುದು.